ಸತತವಾಗಿ ಸುರಿಯುತ್ತಿರುವಂತಹ ಮಳೆ ಜೊತೆಗೆ ಕಾರಂಜ ಜಲಾಶಯದಿಂದ ನದಿಗೆ ನೀರು ಬಿಟ್ಟಿರುವ ಪರಿಣಾಮ ಅನೇಕ ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ಹೌದು, Bhalki ತಾಲೂಕಿನ ನಿಡೇಬನ ಗ್ರಾಮಸ್ಥರು ಗ್ರಾಮದಿಂದ ಹೊರಗಡೆ ಬರಲಿಕ್ಕೆ ಆಗದೆ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ನಿಡೇಬನ ಗ್ರಾಮಕ್ಕೆ ಸಂಪರ್ಕಿಸುವಂತಹ ಆನಂದವಾಡಿಯ ಬಳಿಯ ಸೇತುವೆ ಸಂಪೂರ್ಣ ಜಲಾವೃತಗೊಂಡಿದ್ದು ಪರ್ಯಾಯ ಮಾರ್ಗವಿಲ್ಲದೆ ಸಮಸ್ಯೆ ಎದುರಿಸುತ್ತಿದ್ದಾರೆ. ಇನ್ನು ಕಳೆದ ರಾತ್ರಿಯಿಂದ ನಿಡೇಬನ್ ಗ್ರಾಮದಲ್ಲಿ ವಿದ್ಯುತ್ ಸಂಪರ್ಕ ಕೂಡ ಕಡಿತಗೊಂಡಿದ್ದು ಕತ್ತಲೆಯಲ್ಲಿಯೇ ಜನರು ರಾತ್ರಿ ಇಡೀ ಕಳೆದಿದ್ದಾರೆ. ಕುಡಿಯಲು ನೀರಿನ ಸಮಸ್ಯೆ, ವಿದ್ಯುತ್ ಸಮಸ್ಯೆ ಉಂಟಾಗಿದೆ ಮತ್ತು ಗ್ರಾಮದಿಂದ ಹೊರಗಡೆ ಬರಲಾಗ್ತಿಲ್ಲ. ರೈತರು ಬೆಳೆದಂತಹ ಬೆಳೆ ಸಂಪೂರ್ಣ ಜಲಾವೃತಗೊಂಡಿದೆ. ಬೆಳೆ ಹಾನಿಯಿಂದ ರೈತರು ಕಂಗಾಲಾಗಿದ್ದಾರೆ ಎಂದು ಗ್ರಾಮಸ್ಥರಾದಂತಹ ವಾಗೇಶ್ ಪಾಟೀಲ್ ಮಾಹಿತಿ ನೀಡಿದ್ದಾರೆ.
ಮಳೆಯ ಆರ್ಭಟ ಒಂದ್ ಕಡೆ, ಇನ್ನೊಂದ್ ಕಡೆ ಕಾರಂಜ ಜಲಾಶಯದಿಂದ ನದಿಗೆ ನೀರು ಹರಿಬಿಟ್ಟಿರುವುದರಿಂದಾಗಿ ಅನೇಕ ಗ್ರಾಮಗಳಿಗೆ ಹೋಗುವಂತ ಸಂಪರ್ಕಗಳು ಕಡಿತಗೊಂಡಿದೆ. ಅಲ್ಲಿಯ ಜನರ ಜೀವನ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. Bhalki ತಾಲೂಕಿನ ಅನಂತವಾಡಿಯಿಂದ ನಿಡೆಬನ್ಗೆ ಹೋಗುವಂತಹ ಮಾರ್ಗದ ಮಧ್ಯದಲ್ಲಿರುವಂತಹ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಗೊಂಡಿದ್ದು ಕಳೆದ 2 ದಿನಗಳಿಂದ ಅಲ್ಲಿಯ ಜನರು ಸಮಸ್ಯೆ ಎದುರಿಸುತ್ತಿದ್ದಾರೆ. ನಿನ್ನೆ ಅಂತೂ ಸಂಪೂರ್ಣವಾಗಿ ಸೇತುವೆ ಮೇಲಿಂದ ನೀರು ಹರಿತಾ ಇರೋದ್ರಿಂದಾಗಿ ಸಂಚಾರ ಬಂದಾಗಿತ್ತು, ಸಂಪರ್ಕ ಕಡಿತಗೊಂಡಿತ್ತು. ಹಾಗಾಗಿ ಅಲ್ಲಿಯ ಜನರು ಬರ್ಲಿಕ್ಕೆ ಬಹಳಷ್ಟು ಪರದಾಟ ನಡೆಸಿದ್ರು. ಇವತ್ತು ಕೂಡ ಅದೇ ಪರಿಸ್ಥಿತಿ ಮುಂದುವರಿದ್ರಿಂದಾಗಿ ಸೇತುವೆ ಮುಳುಗಡೆ ಆಗಿದೆ, ಸಂಪರ್ಕ ಕಡಿತಗೊಂಡಿದೆ. ಆ ಗ್ರಾಮದಿಂದ Bhalki ಗೆ ಬರಬೇಕಾದ್ರೆ 3 ಮಾರ್ಗಗಳನ್ನ ಅವರು ಅನುಸರಿಸ್ತಾ ಇದ್ರು. ಒಂದ್ ವೇಳೆ ಅನಂತವಾಡಿ ನಿಡೆಬನ್ನ ಏನು ಸೇತುವೆ ಮುಳುಗಡೆ ಆದ್ರೆ ಇಂಚೂರ್ ಮಾರ್ಗವಾಗಿ ಅವರು Bhalki ಗೆ ಹೋಗ್ತಾ ಇರುವಂತದ್ದು ನಿಡೆಬನ್ ಗ್ರಾಮಸ್ಥರು, ಅದು ಕೂಡ ಮುಳುಗಡೆ ಆಗಿದೆ. ಹಾಗಾಗಿ ದಾಡ್ಗಿ ಮಾರ್ಗವಾಗಿ ಬರಬೇಕಾದ್ರೆ ಅಲ್ಲಿಯೂ ಕೂಡ ಸೇತುವೆ ಮೇಲಿಂದ ನೀರು ಹರಿತಾ ಇರೋದ್ರಿಂದಾಗಿ ಅವರು ಬರದೆ ಹಾಗೆ ಸಂಪರ್ಕ ಕಡಿತಗೊಂಡಿರೋದ್ರಿಂದಾಗಿ ಅಲ್ಲಿಯ ಜನರು ಸಮಸ್ಯೆ ಎದುರಿಸ್ತಿದ್ದಾರೆ, ಪರದಾಡ್ತಾ ಇದ್ದಾರೆ. ಅಲ್ಲಿಯ ಸ್ಥಳೀಯರು ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ನಿಡೆಬನ್ ಗ್ರಾಮದಲ್ಲಿ ಕಳೆದ ರಾತ್ರಿಯಿಂದ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಅಲ್ಲಿಯ ಜನರು ಕತ್ತಲಲ್ಲಿಯೇ ಬದುಕುವಂತ ಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಒಂದೆರಡು ಮನೆಗಳ ಗೋಡೆ ಕೂಡ ಕುಸಿದಿದೆ ಅನ್ನೋದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಜೊತೆಗೆ ಅಲ್ಲಿರ್ತಕ್ಕಂಥ ಜನರಿಗೆ ಕುಡಿಯಲು ನೀರಿನ ಕೂಡ ಸಮಸ್ಯೆ ಎದುರಾಗುತ್ತಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಸತತವಾಗಿ ಸುರಿದಂತಹ ಮಳೆ, ಕಾರಂಜ ಜಲಾಶಯದಿಂದ ಬಿಟ್ಟಿರ್ತಕ್ಕಂತಹ ನೀರು, ಅದರಿಂದಾಗಿ ರಸ್ತೆ ಸಂಪರ್ಕಗಳು ಕಡಿತಗೊಂಡು ಅಲ್ಲಿಯ ಗ್ರಾಮಸ್ಥರು ಪರದಾಡುವಂತ ಸ್ಥಿತಿ ನಿರ್ಮಾಣಗೊಂಡಿದ್ದು, ಅಲ್ಲಿಯ ಸ್ಥಳೀಯರಾದಂತಹ ವಾಗೀಶ್ ಪಾಟೀಲ್ ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿ ಅನುಸಾರ ಬೇರೆ ತಾಲೂಕಾ ಕೇಂದ್ರಕ್ಕೆ ಬರಲಿಕ್ಕೆ ಯಾವುದೇ ಮಾರ್ಗಗಳಿಲ್ಲದೆ ನಾವು ಗ್ರಾಮದಲ್ಲೇ ಉಳಿಯುವಂತ ಸ್ಥಿತಿ ನಿರ್ಮಾಣವಾಗಿದೆ ಅನ್ನುವಂತ ಮಾತನ್ನ ಕೂಡ ತಿಳಿಸಿದ್ದಾರೆ. ಸತತವಾಗಿ ಒಂದು ಮಳೆ, ಇನ್ನೊಂದು ಕಡೆ ಜಲಾಶಯದ ನೀರು, ರಸ್ತೆ ಸಂಪರ್ಕ ಕಡಿತಗೊಂಡಿದ್ದರಿಂದಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ನಿನ್ನ ರಾತ್ರಿಯಿಂದ ನಿಡೆಬನ್ ಗ್ರಾಮಸ್ಥರು ವಿದ್ಯುತ್ ಸಂಪರ್ಕ ಇಲ್ಲದೇನೆ, ಗ್ರಾಮದಿಂದ ಹೊರ ಬರಲಿಕ್ಕೆ ಸಂಪರ್ಕ ಇಲ್ಲದೇನೆ ಪರದಾಡುವಂತ ಸ್ಥಿತಿ ನಿರ್ಮಾಣಗೊಂಡಿದೆ.